ಓಕೆ, 2017ರಲ್ಲಿ ನಾಪತ್ತೆಯಾಗಿದ್ದ ಪೊನ್ನಂಪೇಟೆ ಅಯ್ಯಪ್ಪ.
ಸುಖ ಸುಮ್ಮನೆ ಅಲ್ಲ.
ಅಯ್ಯಪ್ಪ ಯಾರು ಅಂದ್ರೆ ಕೂರ್ಗ್ನವರು, ಪೊನ್ನಂಪೇಟೆಯವರು. ಮೈಸೂರಿನ ಆಸ್ಪತ್ರೆಗೆ ಹೋಗೋದಾಗಿ ಹೇಳಿ ಹೋಗಿದ್ರು. ಅಂದಿನಿಂದ ಮಿಸ್ ಆಗಿದ್ದ ಪೊನ್ನಂಪೇಟೆ ಅಯ್ಯಪ್ಪ ಇಂದು ಪತ್ತೆಯಾಗಿದ್ದಾರೆ ಅಸ್ಥಿಪಂಜರವಾಗಿ. ಕಾಣೆಯಾದ ಬಗ್ಗೆ ದೂರು ನೀಡಿದ ಅಯ್ಯಪ್ಪನ ಕುಟುಂಬ ಇಂದು SITಗೆ ಸಿಕ್ಕಿರೋ ಅಯ್ಯಪ್ಪನ ID card. ಹಂಗೆ ನೆಕ್ಸ್ಟ್ ತಗೊಳ್ಳಿ. 2017ರಲ್ಲಿ ತಂದೆ ಅಯ್ಯಪ್ಪ ಮಿಸ್ ಆದ ಬಗ್ಗೆ ದೂರು ಕೂಡ ದಾಖಲಾಗಿದೆ. ರೆಬಲ್ ಟಿವಿಗೆ ಅಂದು ದಾಖಲಾಗಿದ್ದ ದೂರಿನ ಪ್ರತಿ ಲಭ್ಯವಾಗಿದೆ. ಟಿ ಶೆಟ್ಟಿಗೇರಿ ಗ್ರಾಮದ ಉಳುವಂಗಡ ಅಯ್ಯಪ್ಪ ಅಂತ ಹೇಳಿ ಗೊತ್ತಾಗ್ತಾ ಇದೆ. 7 ವರ್ಷಗಳ ಹಿಂದೆಯೇ ಕಾಣೆಯಾಗಿದ್ದ ಅಯ್ಯಪ್ಪ ಮೇ 18, 2017ರಂದು ಕಾಣೆಯಾಗಿದ್ದ ಅಯ್ಯಪ್ಪ ಜೂನ್ 15, 2017ರಂದು ಪುತ್ರ ಜೀವನ್ ದೂರನ್ನ ನೀಡಿದ್ರು. ಮೈಸೂರಿಗೆ ಹೋಗ್ತೀನಿ ಅಂತ ಹೇಳಿದವ ಧರ್ಮಸ್ಥಳದಲ್ಲಿ ಪತ್ತೆಯಾಗಿದ್ಯಾಕೆ ಅಯ್ಯಪ್ಪ ಅನ್ನುವಂಥ ಪ್ರಶ್ನೆ. ಅಯ್ಯಪ್ಪ ಅಂತ ಕತೆ ಅಯ್ಯಪ್ಪ ಅನ್ನೋ ಥರ ಆಗೋಗ್ಬಿಟ್ಟಿದೆ ಇವಾಗ. ಅಯ್ಯೋ ಅನ್ನೋ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಮೈಸೂರಿಗೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಬರ್ತೀನಿ ಕಣ ಮಗ ಅಂತ ಹೇಳಿದ ಅಪ್ಪ ಧರ್ಮಸ್ಥಳದಲ್ಲಿ ಇವತ್ತು ಅಸ್ಥಿಪಂಜರ ಪಕ್ಕದಲ್ಲಿ, ಆ ಅಸ್ಥಿಪಂಜರದ ಪಕ್ಕದಲ್ಲಿ ID card ಇತ್ತು. ಸೊ ID card ಆ ಅಸ್ಥಿಪಂಜರದ ಪಕ್ಕದಲ್ಲಿ ಇದ್ದಿದ್ದಕ್ಕೆ ಆ ಅಸ್ಥಿಪಂಜರವನ್ನ ಇವರು ಅಯ್ಯಪ್ಪನದ್ದೇ ಅಂತ ನಾವೀಗ ನೇರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಕಾದ್ ನೋಡೋಣ. ID card ಇರ್ಬೋದು, ಅಸ್ಥಿಪಂಜರ ಬೇರೆ ಆಗಿರ್ಬೋದು, ID card. ಆದ್ರೆ ಆ ಅಸ್ಥಿಪಂಜರದ DNAನ ಈ ಮಗನಿಗೆ ಚೆಕ್ ಮಾಡಿ ನೋಡಿದಾಗ ಅದು ಅಯ್ಯಪ್ಪನ ಅಥವಾ ಬೇರೆಯವರ ಅಂತ ಹೇಳಿ ಗೊತ್ತಾಗ್ತಾ ಹೋಗುತ್ತೆ. ಒಟ್ಟಿನಲ್ಲಿ ಮೈಸೂರಿಗೆ ಹೋಗ್ತೀನಿ, ಆಸ್ಪತ್ರೆಗೆ ಹೋಗ್ತೀನಿ ಕಣು ಮಗ ಅಂತ ಹೇಳೋಗಿದ್ದಪ್ಪ ಪತ್ತೆಯಾಗಿದ್ದು ಧರ್ಮಸ್ಥಳದಲ್ಲಿ. ಇದು ಹೆಂಗೆ, ಯಾಕೆ ಮೈಸೂರಿಗೆ ಹೋಗ್ತೀನಿ ಅಂದವರು ಧರ್ಮಸ್ಥಳಕ್ಕೆ ಹೋದ್ರು? ಇಲ್ಲಿ ಹಿರಿಯರು ಒಂದಷ್ಟು ಹಿರಿಜೀವಗಳು ಸಾವನ್ನಪ್ಪಿರೋದನ್ನ ನೋಡ್ತಾ ಇದ್ರೆ ನಾವು ಏಕಾಏಕಿ ಇಲ್ಲಿ ಕೊಲೆ ಅಂತಲೂ ಹೇಳಕ್ಕಾಗಲ್ಲ, ಹಂಗಂದು ಮಾತ್ರಕ್ಕೆ ಆತ್ಮಹತ್ಯೆ ಅಂತಲೂ ಹೇಳಕ್ಕಾಗಲ್ಲ. ಯಾಕಂದ್ರೆ ಭೂಮಿ ವಿಚಾರಕ್ಕೆ ಹಿರಿಯರನ್ನ ಕೊಂದ ಆರೋಪಗಳು ಕೂಡ ಅಲ್ಲಿವೆ, ಆಸ್ತಿ ವಿಚಾರಕ್ಕೆ ಹಿರಿಯರನ್ನ ಕೊಂದ ಆರೋಪಗಳು ಕೂಡ ಅಲ್ಲಿವೆ. ಸೊ ಹೀಗಿರುವಾಗ ನಾವು ಯಾವುದೇ ಕನ್ಕ್ಲೂಷನ್ ಅಥವಾ ಜಡ್ಜ್ಮೆಂಟಿಗೆ ಬರೋಕ್ಕಾಗಲ್ಲ. ನಾವು ಅವ್ರ ಪರನೂ ಅಲ್ಲ, ಇವ್ರ ಪರನೂ ಇಲ್ಲ. ಎಸ್, ಕ್ವಿಕ್ ಆಗಿ ನೋಡ್ತಾ ಹೋಗೋಣ ನಿನ್ನೆ ಬಂಗ್ಲೆಗುಡ್ಡದಲ್ಲಿ ಏನೇನಾಯ್ತು ಅಂತ. ಎಸ್, ನೆಕ್ಸ್ಟ್ ಅಪ್ಡೇಟ್ ನಿಕೇಶ್.
ನಿನ್ನೆ ಬಂಗ್ಲೆಗುಡ್ಡದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಹಾಗಾದ್ರೆ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿರುವಂತಹ ಆ ಬುರುಡೆಗಳು ಯಾರದ್ದು, ಏನ್ ಕತೆ ಎಲ್ಲವನ್ನು ಕೂಡ FSLಗೆ ಕೊಡಲಾಗಿದೆ. ಬಂಗ್ಲೆಗುಡ್ಡದಲ್ಲಿ ಬಗದಷ್ಟು ಸಿಗ್ತಾ ಇವೆ ಬುರುಡೆಗಳು. ಬಂಗ್ಲೆಗುಡ್ಡದಲ್ಲಿ ಒಟ್ಟು 7 ಅಸ್ಥಿ ಪಂಜರ ಪತ್ತೆಯಾಗಿದೆ. ಅಂದ್ರೆ ಬುರುಡೆಗಳು ಪತ್ತೆಯಾಗಿವೆ, ಮೂಳೆಗಳು ಸಿಕ್ಕಿವೆ. ಮೊನ್ನೆ 5 ಬುರುಡೆ, ನಿನ್ನೆ 2 ಬುರುಡೆ. ಹಾಗಾದ್ರೆ ಇವತ್ತೆಷ್ಟು? ಬಂಗ್ಲೆಗುಡ್ಡದ ರಹಸ್ಯ ಬೆನ್ನಟ್ಟಿದೆ SIT ಅಧಿಕಾರಿಗಳು. ಎಂದು ಮತ್ತಷ್ಟು ಚುರುಕುಗೊಳ್ಳಲಿದೆ ತನಿಖೆ ಅಂತ ಗೊತ್ತಾಗ್ತಾ ಇದೆ. ನಿನ್ನೆ 2 ಸಿಕ್ತು, ಮೊನ್ನೆ 5 ಸಿಕ್ತು, 7 ಬುರುಡೆ. ಹಾಗಾದ್ರೆ ಒಂದು ಬುರುಡೆ ಪತ್ತೆಯಾಗಿದೆ ಪೊನ್ನಂಪೇಟೆಯವರದ್ದು ಅಂತ ಗೊತ್ತಾಗ್ತಿದೆ, ಅಯ್ಯಪ್ಪಂದು ಅಂತ. ಇನ್ನು 6 ಬುರುಡೆ ಯಾರದ್ದು, ಅವ್ರು ಯಾಕಲ್ಲಿ ಬಂದು ಸತ್ರು ಎನ್ನುವಂತ ಪ್ರಶ್ನೆ. ಅದರಲ್ಲೂ ಕೂಡ ಒಂದು ಚಿಕ್ಕ ಮಗುವಿನ ಆಕಾರದ ಬುರುಡೆ ಕೂಡ ಸಿಕ್ತು, ಕಣ್ಣಲ್ಲಿ ಕಾಣಿಸ್ತು ಅಂತ ವಿಠಲ್ ಗೌಡ ಅವರು ಹೇಳ್ತಾ ಇದ್ದಾರೆ. ಒಂದಿಷ್ಟು ವಾಮಾಚಾರ ಆಗ್ತಾ ಇರುವಂತ ಒಂದಿಷ್ಟು ವಸ್ತುಗಳು ಸಿಕ್ತು ಅಂತ. ಹಾಗಾದ್ರೆ ನರಬಲಿ ಎಲ್ಲ ಮಾಡ್ತಾ ಇದ್ರ? ನಾವೆಲ್ಲ ಹಿಂದೆಲ್ಲ ಕೇಳ್ತಾ ಇದೀವಲ್ಲ, ನರಬಲಿ ಅದು ಇದು ಮಾಡ್ತಾರೆ ಅಂತ.
ಏನೋಪ್ಪ ಅದೇ ನಮಗೆ ನಂಬಕ್ಕಾಗ್ತಿಲ್ಲ ಇವಾಗ.
ಹೇಳ್ಕೊಂಡು ಸಾಕಷ್ಟು ನ್ಯೂಸ್ಗಳನ್ನು ಕೂಡ ಓದಿದ್ವಿ.
ಹಾ
ಕಳೆದ ಬಾರಿಯಲ್ಲಿ ಸಣ್ಣ ಮಗುವಿನ ನರಬಲಿ ಆಯ್ತು ಅಂತ ಯಾವುದೋ ಜಿಲ್ಲೆಯಲ್ಲಿ, ಅದೇ ತರ ಏನಾದ್ರೂ ನರಬಲಿನೂ ಮಾಡ್ತಾ ಇದ್ರಾ ಅಂತ ಹೇಳ್ಕೊಂಡು ಆರೋಪ ಕೇಳಿ ಬರ್ತಾ ಇದೆ.
ಹ್ಮ್
ಹಾಗಾದ್ರೆ ಆ ಪ್ರದೇಶದಲ್ಲಿ ಅಷ್ಟೆಲ್ಲ ಆಗ್ತಾ ಇದ್ರು ಕೂಡ ಅಲ್ಲಿ ಯಾರಿಗೂ ಕಾಣಿಸಿಲ್ವಾ ಎನ್ನುವಂತ ಪ್ರಶ್ನೆ. 7 ಬುರುಡೆಯಲ್ಲಿ ಒಂದು ಬುರುಡೆ ಪತ್ತೆ ಆಯ್ತು, ಇನ್ನು 6 ಬುರುಡೆ ಯಾರದ್ದು, ಯಾಕೆ ಬಂದ್ರು, ಏನು ಎತ್ತ, ಎಲ್ಲವೂ ಕೂಡ ಬಾಡಿ ಇದ್ದಿದ್ರೆ ಗೊತ್ತಾಗ್ತಿತ್ತು. ಇದು ಖಾಲಿ ಮೂಳೆ, ಹೇಗ್ ಪತ್ತೆ ಹಚ್ಚುತ್ತಾರೆ?
ಹ್ಮ್
ಸವಾಲು ಸಾಕಷ್ಟಿವೆ.
ಹ್ಮ್
ಈಗ ಕಂಪ್ಲೇಂಟ್ ಕೊಟ್ರಲ್ಲ, ID card ಯಾರ್ದು ಸಿಕ್ತು ಪುಣ್ಯಾತ್ಮರದ್ದು ಈಗ ಗೊತ್ತಾಗ್ಬಿಡ್ತು.
ಹ್ಮ್
ಸಿಕ್ಕಿಲ್ಲ ಅಂತ ಹೇಳಿದ್ರೆ ಯಾರ್ದಂತ ಗೊತ್ತಾಗುತ್ತೆ?
ಏನು ಅಂತ ನಾವು ಕನ್ಸಿಡರ್ ಮಾಡಕ್ ಆಗ್ತಾ ಇರಲಿಲ್ಲ.
ಎಸ್
ಎಸ್, ಬುರುಡೆಗಳ ಬೆನ್ನು ಬಿದ್ದ SIT 7 ತಲೆಬುರುಡೆ ಹಾಗೂ ಮಾನವನ ಅಸ್ಥಿಪಂಜರವನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಬುರುಡೆಗಳು ಮತ್ತು ಅಸ್ಥಿಪಂಜರವನ್ನ FSL team ಸಂರಕ್ಷಿಸಿದೆ. ಬರೀ ಸಂರಕ್ಷಿಸಿ ಇಡೋದಲ್ಲ, ನ್ಯಾಯಬದ್ಧವಾಗಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡಬೇಕು. ಯಾಕಂದ್ರೆ ಒಂದೇ ಜಾಗದಲ್ಲಿ ಅಷ್ಟೊಂದು ಮೂಳೆಗಳು, ಅಷ್ಟೊಂದು ಅಸ್ಥಿಪಂಜರ ಹುಡುಕದಲ್ಲೆಲ್ಲ ಸಿಗ್ತಾ ಇದೆ ಅಂತಂದ್ರೆ ಏನ್ ಕಾಟಾಚಾರಕ್ಕಂತೂ ಅಲ್ಲಿ ಏನ್ ನಡೆದಿರಲ್ಲ. ದಯವಿಟ್ಟು ಸ್ವಲ್ಪ ನೀಟಾಗಿ ನೋಡಿ. ಪ್ಲಾಸ್ಟಿಕ್ ಡಬ್ಬ ಪೈಪ್ಗಳಲ್ಲಿ SIT ತುಂಬ್ಕೊಂಡು ಹೋಗೋದಲ್ಲ, ಬರೀ ಪ್ಲಾಸ್ಟಿಕ್ ಡಬ್ಬದಲ್ಲಿ ಪೈಪ್ಗಳಲ್ಲಿ ಇಡೋದಲ್ಲ, ಇಟ್ಬಿಟ್ಟು ಎಲ್ಲ ನೀವೇ ಅದನ್ನ ಎಗರಿಸ್ಬಿಡೋದಲ್ಲ. ಆಮೇಲೆ ಭೂಮಿ ಮೇಲೆ ಚದುರಿಕೊಂಡ ಸ್ಥಿತಿಯಲ್ಲಿ ಅವಶೇಷಗಳು ಇದ್ವು. ಅವಶೇಷಗಳ ಮಹಾಜರು ಮಾಡಿ ಜಪ್ತಿ ಮಾಡಿದ ಸಿಬ್ಬಂದಿ ಅವಶೇಷ ಸಿಕ್ಕ ಜಾಗದ ಮಣ್ಣನ್ನು ಕೂಡ ತೆಗೆದುಕೊಂಡಿದೆ. ನಿಮಗೆಲ್ಲ ಗೊತ್ತಿರೋ ವಿಚಾರ. FSL ಪ್ರಯೋಗಾಲಯಕ್ಕೆ ಮಣ್ಣಿನ ಸ್ಯಾಂಪಲ್ ಕಳಿಸಿ ಪರೀಕ್ಷೆ ಮಾಡ್ತಾ ಇದೆ. ಇಂದು ಇನ್ನಷ್ಟು ಕಳೆ ಬರಕ್ಕಾಗಿ SIT ಶೋಧ ಮಾಡುತ್ತೆ. ಇವತ್ತು ಕೂಡ, ಈ ಕ್ಷಣಕ್ಕೂ ಕೂಡ, ಇವತ್ತು ಕೂಡ ಶೋಧ ಮಾಡುತ್ತೆ. ಇವತ್ತೆಷ್ಟು ಸಿಗುತ್ತೆ, ಇವತ್ತು ಏನೇನು ಸಿಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ನಿಕೇಶ್. ಎಸ್, ನೆಕ್ಸ್ಟ್ ನೋಡಿ ಇವತ್ತು ಏನೇನಾಯ್ತು ಅಂತ ನೆಕ್ಸ್ಟ್.
ಇನ್ನು 7 ಬುರುಡೆಗಳು, ನೂರಾರು ಮೂಳೆಗಳು ಪತ್ತೆಯಾಗಿವೆ. 7 ಬುರುಡೆ, ಅದರಲ್ಲಿ 6 ಇನ್ ಯಾರ್ದಂತ ಫೈನಲ್ ಮಾಡ್ಬೇಕಾಗುತ್ತೆ. ಒಂದು ಸಿಕ್ತು. ಬಂಗ್ಲೆಗುಡ್ಡದಲ್ಲಿ ಭೂಮಿಯ ಮೇಲ್ಭಾಗದಲ್ಲಿದೆ ಮೂಳೆಗಳು. ಇದೇನು ಗುಂಡಿ ತೋಡಿ ತೆಗ್ದಿದ್ದಲ್ಲ, ಭೂಮಿಯ ಮೇಲ್ಭಾಗದಲ್ಲಿರುವಂತ ಮೂಳೆಗಳು ಇವೆಲ್ಲವೂ ಕೂಡ. ಬಂಗ್ಲೆಗುಡ್ಡದ ಅರಣ್ಯದಲ್ಲಿ ಸತ್ತವರು ಯಾರು ಹಾಗಾದ್ರೆ? ಮರಕ್ಕೆ ನೇತಾಡುತ್ತಾ ಕಾಣಿಸಿರುವಂತಹ ಹಗ್ಗ ಸೀರೆ ಯಾರದ್ದು? ಅಲ್ಲಿ ಸತ್ತವರದ್ದು ಆತ್ಮಹತ್ಯೆಯೋ ಅಥವಾ ಕೊಲೆಯೋ? ಅದೆಲ್ಲೋ ಜನನ ಧರ್ಮಸ್ಥಳದಲ್ಲಿ ಮರಣ. ಹಾಗಾದ್ರೆ ಎಲ್ಲೋ ಹುಡ್ತಾರೆ, ಎಲ್ಲಿ ಬಂದ್ ಯಾಕೆ ಸಾಯ್ತಾರೆ ಎನ್ನುವಂತ ಪ್ರಶ್ನೆ. 7 ಬುರುಡೆ, ನೂರಾರು ಮೂಳೆಗಳು ಪತ್ತೆಯಾಗಿವೆ ಬಂಗ್ಲೆಗುಡ್ಡದ ಭೂಮಿಯ ಮೇಲ್ಭಾಗದಲ್ಲಿ ಇವೆಲ್ಲವೂ ಕೂಡ ಕಾಣಿಸ್ಕೊಂಡಿರುವಂತದ್ದು. ಅಗದು ತೆಗ್ದಿದ್ದಲ್ಲ, ಚಿನ್ನಯ್ಯ ಅವತ್ತೇ ತೋರಿಸ್ಬಿಟ್ಟಿದೆ. ಇವತ್ತು ಸುಮಾರು ದಿವಸ ಆಗ್ತಾ ಇತ್ತು.
ನಿಕೇಶ್, ಏನ್ ಗೊತ್ತಾ, ಇಲ್ಲೊಬ್ರು ಕಮೆಂಟ್ ಮಾಡ್ತಾ ಇದ್ದಾರೆ ನೋಡಿ, ಕಾರ್ಡ್ ಸಿಕ್ಕಿದ ಮೇಲೂ ಕೂಡ ಪೊಲೀಸ್ನವರು ಅವರ ಮನೆಯವರನ್ನ ಯಾಕೆ ತಿಳಿಸ್ಲಿಲ್ಲ, ಮನೆಯವ್ರಿಗೆ ಯಾಕೆ ತಿಳಿಸ್ಲಿಲ್ಲ, ಆ ಕೆಲಸ ಮಾಡಲಿಲ್ಲ, ಟ್ರೇಸ್ ಮಾಡಲಿಲ್ಲ, ಅಯ್ಯಪ್ಪ ಮನೆಯವರಿಗೂ ತಿಳಿಸ್ಬೇಕಿತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಲಾರೆನ್ಸ್ ಡಿಸೋಜಾ ಅಂತ. ಲಾರೆನ್ಸ್, ನೀವು ಸರಿಯಾಗಿ ಸುದ್ದಿ ನೋಡಲ್ವಾ? ಸ್ವಲ್ಪ ನಾಲೆಡ್ಜ್ ಇಟ್ಕೊಂಡು, ಯಾವತ್ತು ನಾಲೆಡ್ಜ್ ಇಟ್ಕೊಂಡು ಕಮೆಂಟ್ ಮಾಡಬೇಕು. ಜೈ ಮಹೇಶ್ ಅಣ್ಣ, ಜೈ ಮಟ್ಟಣ್ಣ ಅಂತ ಬರೀ ಕಮೆಂಟ್ ಮಾಡೋದಲ್ಲ, ಸ್ವಲ್ಪ ಬುದ್ಧಿಜ್ಞಾನ ಇಟ್ಕೊಬೇಕು. ಅವಾಗಿಂದ ಹೇಳ್ತಾ ಇದ್ದೀವಿ, ಟ್ರೇಸ್ ಮಾಡಿಕೊಂಡು ಅವ್ರ ಮಗ ಆಲ್ರೆಡಿ ಬಂದು ಮಾತಾಡಿಕೊಂಡು, ಅವ್ರ ಮಗ ಯಾರು, ಪೊನ್ನಂಪೇಟೆ, 2017ರಲ್ಲಿ ನಾಪತ್ತೆಯಾಗಿದ್ದ, 2017ರಲ್ಲಿ ದೂರು ಕೂಡ ದಾಖಲಾಗಿತ್ತು. ಅವ್ರ ಅಪ್ಪನ ಹೆಸರು ಅಯ್ಯಪ್ಪ, ಅವ್ರ ಊರು ಪೊನ್ನಂಪೇಟೆ, ಅವ್ರು ಮೈಸೂರಿಗೆ ಅಂತ ಹೋಗಿದ್ರು, ಧರ್ಮಸ್ಥಳದಲ್ಲಿ ಸಾವನ್ನಪ್ಪಿದ್ರು ಅಂತ ಅವಾಗಿಂದ ಬಾಯಿ ಬಡ್ಕತಾ ಇದ್ದೀವಿ. ಅರ್ಧಂಬರ್ಧ ನೋಡೋದು, ಬಂದಿಲ್ಲಿ ತಲೆ ತಿನ್ನೋದು, ನಾನ್ ಸೆನ್ಸ್ಗಳ. ಹಾಂ ಓಕೆ ನಿಕೇಶ್, ಇನ್ನೊಂದು ಬಹಳ ಇಂಪಾರ್ಟೆಂಟ್ ಬ್ರೇಕಿಂಗು, ವೆರಿ ಇಂಪಾರ್ಟೆಂಟ್. ಇದು ನಿನ್ನೆ ನಾನು ತಗೊಂಡಿದ್ದೆ, ಬಟ್ ಇವತ್ತು ಮೇಜರ್ ಆಗಿ ನಾವು ಇದ್ರ ಬಗ್ಗೆ ಮಾತಾಡಬೇಕು. ನಮಗೊಂದು ಸಮಯ ಇನ್ನೊಂದು 2 ನಿಮಿಷ ಇದರೊಳಗೆ ಮಾತಾಡಬೇಕು. ಗಿಳಿಯಾರ್ ಒಂದು ಪೋಸ್ಟ್, ವಸಂತ್ ಗಿಳಿಯಾರ್ ಪೋಸ್ಟ್ ಇದೆಯಲ್ಲ, ಅದು ಸಿಕ್ಕಾಬಟ್ಟೆ ಕುತೂಹಲ ಮೂಡಿಸ್ತದೆ. ಎಸ್, ಫೈರ್ ಮಾಡಿ ಅದು ಬ್ರೇಕಿಂಗು. ಆ ಪೋಸ್ಟ್ ಸಿಕ್ಕಾಬಟ್ಟೆ ಕುತೂಹಲ ಮೂಡಿಸ್ತಾ ಇದೆ. ಅವರು ಮನಸ್ಸಿನಲ್ಲಿ ಇಟ್ಕೊಂಡು ಇನ್ನು ಎಷ್ಟು ದಿನ ಅಂತ ಒದ್ದಾಡೋದು ನೋಡಿ. ಅಲ್ಲಿ ವಸಂತ್ ಗಿಳಿಯಾರ್ ಈ ಪೋಸ್ಟ್ ನ ತಾತ್ಪರ್ಯ ಏನು ಅನ್ನುವಂಥ ಪ್ರಶ್ನೆ ನಿಕೇಶ್. ಸತ್ಯ ಬಾಯಿ ಬಿಡ್ತಾರ ವಸಂತ್ ಗಿಳಿಯಾರ್ ಅನ್ನುವಂಥ ಪ್ರಶ್ನೆಗಳು ನಿರ್ಮಾಣ ಆಗ್ತಾ ಇದೆ. ಇಲ್ಲಿ ಎರಡು ರೀತಿಯಲ್ಲಿ ನಾವು ಆಲೋಚನೆ ಮಾಡ್ಬೋದು. ಮನಸ್ಸಲ್ಲಿ ಇಟ್ಕೊಂಡಿರುವ ಸತ್ಯ ಆದ್ರೂ ಏನು? ಅವ್ರು ಮಾಡಿದ ಪೋಸ್ಟ್ ಹಂಗಿದೆ, ಗಿಳಿಯಾರ್ ಮನದಲ್ಲಿ ಅಡಗಿರುವ ರಹಸ್ಯ ಯಾವುದು? ಬನ್ನಿ ಆ ಪೋಸ್ಟ್ ಏನು ಅಂತ ತೋರಿಸ್ತೀವಿ. ಸತ್ಯ ಹೇಳಿ ಮನಸ್ಸಿನ ಭಾರವನ್ನ ಇಳಿಸ್ತಾರ ಗಿಳಿಯಾರ್? ವಸಂತ್ ಗಿಳಿಯಾರ್ನ ಈ ಪೋಸ್ಟ್ ತಾತ್ಪರ್ಯ ಏನು ಅಂತ. ಕರಾವಳಿ ಕರ್ನಾಟಕದವರಿಗೆ ಈ ನೋಡಿ ನೋಡಿ ಅಲ್ಲಿ ಹಾಕಿದ್ದಾರೆ, ಈ ವಾರಾಂತ್ಯಕ್ಕೆ ಇಡೀ ಕರಾವಳಿ ಕರ್ನಾಟಕವೇ ಖುಷಿ ಪಡೋ. ಸ್ಟಾಪ್ ಮಾಡಿದನ ನೋಡಿ, we are going to break the news. ನಮಗೂ ಎದೆಯೊಳಗೆ ಇಟ್ಕೊಂಡು ಸಾಕಾಗ್ಬಿಟ್ಟಿದೆ. ಆ ಸುದ್ದಿಯನ್ನ ನಿಮಗೆ ದಾಟಿಸ್ಬಿಟ್ರೆ ಅವತ್ತಿಗೆ ನಾವು ನಿರಾಳ, ಅಷ್ಟರ ಮಟ್ಟಿಗೆ ನಾವು ನಿರಾಳ. ಮತ್ತೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಯಾವುದಕ್ಕೂ ಈ ಸಂಡೇ ಸಂಜೆಯವರೆಗೆ ನೀವು ಕಾಯಲೇಬೇಕು ಅಷ್ಟೇ, ಸದ್ಯಕ್ಕಿಷ್ಟೇ ಅಂತ ಪೋಸ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ಎರಡು ತರ ಇರ್ಬೋದು ನಿಕೇಶ್. ಒಂದು, ಇವರಿಗೆ ಏನೋ ಪಶ್ಚಾತ್ತಾಪ ಆಗಿ ಇರೋ ಸತ್ಯನ ಹೇಳ್ಬಿಡ್ಬೋದು, ಇನ್ನು ಎಷ್ಟು ದಿನ ಕೊರಗಿ ಕೊರಗಿ ನಮ್ಗೆ ಅನುಭವಿಸೋದು ಅಂದ್ಬಿಟ್ಟು ಏನೋ ಇವ್ರಿಗೊಂದು ಸತ್ಯ ಗೊತ್ತಿದೆ, ಸೌಜನ್ಯ ವಿಚಾರವಾಗೋ ಅಥವಾ ಮತ್ತೊಂದೋ ಮಗದೊಂದೋ, ಆ ಸತ್ಯನ ಇವರು ಹೇಳ್ಬಿಟ್ಟು ನಿರಾಳರಾಗ್ಬೋದು. ಅಥವಾ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದಾರಲ್ಲ ಬುರುಡೆ ಗ್ಯಾಂಗ್, ಅವ್ರ ವಿರುದ್ಧ ಏನೋ ಒಂದು ಸತ್ಯ ಗೊತ್ತಿದೆ, ಆ ಸತ್ಯನ ಇವರು ಇಲ್ಲಿವರೆಗೂ ಮುಚ್ಚಿಟ್ಕೊಂಡು ಯಾಕೆ ಬೇಕು ಯಾಕೆ ಬೇಕು ಅಂತ ಸುಮ್ಮನೆ ಇದ್ರೇನೋ, ಇನ್ನು ಮುಂದಕ್ಕೆ ಆ ಸತ್ಯನ ಹೊರಗೆ ಹಾಕ್ಬೋದೇನೋ, ಹೊರಗೆ ಹಾಕಿ ನಿರಾಳರಾಗ್ಬೋದೇನೋ. ಕಾದ್ ನೋಡೋಣ ಸಂಡೆ, ಸಂಡೇವರೆಗೂ ಕಾದ್ ನೋಡೋಣ.
ಎರಡು ಕಡೆಯಿಂದ ಟ್ವಿಸ್ಟ್ ಇದೆ, ನೋಡೋಣ ಏನಾಗುತ್ತೆ ಅಂತ.
ಎಸ್.